ತುಂಬ ದಪ್ಪಾಗಿದ್ದಾನಲ್ವಾ, ಸೊ ಹಾಗಾಗಿ ಸ್ವಲ್ಪ ನಡೆಯುವ ಮತ್ತು ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಮಾಡುವ ಸ್ಟಾರ್ಟ್ ಮಾಡ್ತೇನೆ.
ಎಕ್ಸಸೈಸ್.
ಈಗ ಎಷ್ಟು ಕೆ ಜಿ ಇದ್ದೇನೆ ಅಂತ ಮಾತ್ರ ಹೇಳೋದಿಲ್ಲ, ಕಮ್ಮಿ ಆದ ನಂತರ ಹೇಳ್ತೇನೆ.
ಹೌದೇ ಹೌದೇ. ಕವಿತಕ್ಕ ಮತ್ತು ಮಾಮಿ ವಾಕಿಂಗ್ ಮಾಡ್ತಿದ್ದಾರೆ. ನಾನು ವಾಕಿಂಗ್ ಮಾಡುದಿಲ್ಲ, ನಾನು ಸಪ್ಪುರಲ್ಲ, ಅದಕ್ಕೆ ಬೇಡ ಅಂತೇಳಿ. Morning
Hi, welcome back to Vijay Kavitha's world YouTube channel. So ನನ್ನ ಜೊತೆಗೆ ಕೀರ್ತನ ಕೂಡ ಇದ್ದಾಳೆ.
ಐಡಿ
ಅವಳ ಇನ್ಸ್ಟಾ I D ಕೀರ್ತನ ಗಾಣಿಗ ಅಂತ ಫಾಲೋ ಮಾಡಬೇಕಂತ ಅವಳೇ ಹೇಳಿದ್ದು.
ಅವ
ಸೊ ಇವತ್ತೇನಪ್ಪ ಅಂತ ಹೇಳಿದರೆ, ಆಲ್ರೆಡಿ ಮಧ್ಯಾಹ್ನ ಸಂಜೆ ತನಕದ ವೀಡಿಯೋ ನೋಡಿರ್ಬೋದು ನೀವು. ಸೊ ನಿನ್ನೆಯ ವ್ಲಾಗಲ್ಲಿ ನೋಡಿರ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಏನಂತ ಹೇಳಿದರೆ, ತುಂಬ ದಪ್ಪಾಗಿದ್ದಾನಲ್ವಾ, ಸೊ ಹಾಗಾಗಿ ಸ್ವಲ್ಪ ನಡೆಯುವ ಮತ್ತು ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಮಾಡುವ ಸ್ಟಾರ್ಟ್ ಮಾಡ್ಬೋದು.
ಎಕ್ಸಸೈಸ್
ಅಂದರೆ ತ್ರೀ ಮಂತ್ ಕಳೀತಲ್ವಾ ಡೆಲಿವರಿ ಆಗಿ, ಸೊ ಹಾಗಾಗಿ ಇನ್ನೂ ವರ್ಕೌಟ್ ಮಾಡಬೇಕು ಅಂತ ಇದ್ದೇನೆ ಲೈಟಾಗಿ. So already ten K G ಮಾತ್ರ ಲಾಸ್ ಆಗಿದ್ದು, ಇನ್ನೂ ಕೂಡ ಟ್ವೆಂಟಿ ಕೆ ಜಿ ಲಾಸ್ ಆಗಬೇಕು ನನಗೆ. ಅಂದರೆ ನಾನು ಟ್ವೆಂಟಿ ಫೈವ್ ಕೆ ಜಿ ಜಾಸ್ತಿ ಆದ್ನ ಅಂತ, twenty twenty two twenty two twenty five K G ಜಾಸ್ತಿ ಆಗಿದೆ ಪ್ರೆಗ್ನೆಂಟ್ ಆದ ನಂತರ. ಸೊ ಹಾಗಾಗಿ ಇನ್ನು ಟ್ವೆಂಟಿ ಕೆ ಜಿ ಲಾಸ್ ಮಾಡಬೇಕು ಅಂತ ಇದ್ದೇನೆ. ಒಂದು ವರ್ಷ ಕೂಡ ತೊಗೊಳ್ಬೋದು, ಯಾಕಂತೇಳಿದರೆ ನಾನು ಹೆಲ್ದಿಯಾಗಿ ಫಾಲೋ ಮಾಡಬೇಕು ಅಂತ ಇದ್ದೇನೆ. ಈ ಜಿಮ್ ಅದೆಲ್ಲ ನನಗೆ ಎಂತ ಬೇಡ.
ಬೊಕ ಉದಾಸೀನ ಮತ್ತೆ ಉದಾಸೀನ ಆದ್ರೆ ಅದಕ್ಕೆ ಹೇಳುದು.
ನಾನು ಮೊದಲು ಹೋಗ್ತಿದ್ದೆ, ಜಿಮ್ಮಿಗೆ ಹೋಗ್ತಾ ಇದ್ದೆ. ನಾನು ಜಿಮ್ಮಿಗೆ ಹೋಗಿ ತ್ರೀ ಮಂತಲ್ಲಿ ಸೆವೆನ್ ಕೆ ಜಿ ಲಾಸ್ ಆಗಿದ್ದೆ. ಬಟ್ ಇನ್ನು ಜಿಮ್ಮೆಲ್ಲ ಆಗೋದಿಲ್ಲ, ತ್ರೀ ಇಯರ್ ಸ್ವಲ್ಪ ಜಾಗ್ರತೆ ಇರಬೇಕು ಅಂತ ಹೇಳಿದ್ದಾರೆ. ಸೊ ಪೇನ್ ಉಂಟಾದರೂ ಕೂಡ ಸ್ವಲ್ಪ weight loss ಆಗಬೇಕು ಅಂತ ಹೇಳಿ ಅಂತ ಲೈಟಾಗಿ ಸ್ವಲ್ಪ ವಾಕಿಂಗ್ ಒಂದು ಒನ್ ಅವರ್ ಮಾಡಬೇಕು ಅಂತ ಇದ್ದೇನೆ. ನೋಡುವ ಎಷ್ಟು ಹೊತ್ತು ಮಾಡ್ತೇನೆ ಗೊತ್ತಿಲ್ಲ. ಸೊ ಫಸ್ಟ್ ಡೇ ಅಲ್ವಾ, ಸೊ ಇವತ್ತಿಂದ ಕಂಟಿನ್ಯೂಸ್ ಆಗಿ ಮಾಡ್ತೇನೆ. ಸೊ ನಿಮಗೆ ನನಗೇನಾದರೂ ರಿಸಲ್ಟ್ ಇದ್ದರೆ ಖಂಡಿತ ನಿಮ್ಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೇನೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಹ್ಞೂ ಹ್ಞೂ ಇತ್ತೆ ಬನ್ನಿ.
ಕಮ್ ಕಮ್ ಚೀಪೆಂಡು ಗೈಸ್. ದೈತ ಪುದರ್ದೈತಾ?
<laughs> ಜಮ್ಮು ನೇರಳೆ, ಕನ್ನಡದಲ್ಲಿ ಮಾತಾಡು.
ಆ ಚೀಪೆಂಡು ಚೀಪೆಂಡು. ಆ ಚೀಪೆ ಸಿಹಿ ಉಂಟು.
ಹ್ಞೂ, ಚೀಪೆಂಟು. <laughs>
ಹಿಂದೆ ನೋಡಿ ಮಾಮಿ
ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಗೊತ್ತುಂಟಾ?
ವಾಕಿಂಗ್ ವಾಕಿಂಗ್ ಸಪ್ಪುರಾಗ್ಬೇಕು ಅಂತ ಈಗ ವಾಕಿಂಗ್ ಹೋಗುದು.
ಹ್ಞೂ, ತುಂಬ ದಪ್ಪ ಆಗಿದ್ದೇನೆ, ಅದಕ್ಕೆ ಅವಳು ಸಾಗಿದ್ದಾಳೆ, ಅವಳು ಸಾಗಿದ್ದಾಳೆ, ದಪ್ಪ ಆಗಿದ್ದಾಳೆ.
ನಾನಲ್ಲ ಇವಳು. ಇಲ್ಲ
ಸೊ ತುಂಬ ದಪ್ಪ ಆಗಿದ್ದೇನೆ, ಹಾಗಾಗಿ
ಉಂಟು ಉಂಟು ಉಂಟುಲೆ
ಒಂದು ದಿನ ವಾಕಿಂಗ್ ಹೋದ್ರೆ ಸಹ
ಇದು ನೋಡಿ
<laughs> ಅದು ಸಹ ಮಟ್ಟಿಗೆ ವಾಕಿಂಗ್.
ಸಪ್ಪುರಾಗ್ಬೇಕಂತೆ.
ಹಾಗಾಗಿ ದಿನ ಒಂದು ಗಂಟೆ ವಾಕಿಂಗ್ ಮಾಡ್ಬೇಕಂತೆ, ಮತ್ತೆ ಸ್ವಲ್ಪ ಲೈಟಾಗಿ ಲೈಟಾಗಿ ಹಾಂ ವರ್ಷದತ್ತವು
ಅದಕ್ಕೆ ಚಿಕ್ಕಮ್ಮ ನಾಯಿ ಬರ್ತದೆ.
ಅವೇ
<laughs> ಒಂದು ಗಂಟೆ ವಾಕಿಂಗ್ ಮಾಡ್ಬೇಕಂತೆ.
ತಲಕಾಯಿ ತಲಕಾಯಿ
ಮತ್ತೆ ನೋಡಿ ಮಾಮಿ ಓಡುದು ನೋಡಿ. <laughs> ಒಂದು ಗಂಟೆ ಎಕ್ಸಸೈಸ್ ಅಲ್ಲ, ಒಂದು ಗಂಟೆ ನಡಿಬೇಕು, ಮತ್ತೆ ಒಂದು ಗಂಟೆ ಎಕ್ಸಸೈಸ್ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ಯೋಗ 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 ಯೋಗ
ಅದೇ ಯೋಗ, ಎಂಥದ್ದು ಯೋಗ, ಹಾಂ ಅದು ಹೆವಿ ಅಲ್ಲ, ನೋಡುವ ಲೈಟ್ ಎಕ್ಸಸೈಸ್ ಮಾಡಬೇಕು ಅಂತ ಇದ್ದೇನೆ. ಒಂದು ವೇಳೆ ರಿಸಲ್ಟ್ ಸಿಕ್ಕಿದ್ರೆ ಎಷ್ಟು ಕೆ ಜಿ ಲಾಸ್ ಆದ ಎಲ್ಲ ನಿಮಗೆ ಡಿಟೇಲ್ ಆಗಿ ಕೊಡ್ತೇನೆ.
ಜಿಮ್ ಪೋಯ್ ನಮ್ಮ.
ಈಗ ಎಷ್ಟು ಕೆ ಜಿ ಇದ್ದೇನೆ ಅಂತ ಮಾತ್ರ ಹೇಳುದಿಲ್ಲ, ಕಮ್ಮಿ ಆದ ನಂತರ ಹೇಳ್ತೇನೆ ಎಷ್ಟು ಕೆ ಜಿ ಇದ್ದೆ, ಈಗ ಎಷ್ಟು ಕೆ ಜಿ ಆಗಿದ್ದೇನೆ ಎಲ್ಲವನ್ನು ಹೇಳ್ತೇನೆ, ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೇನೆ.
ಹೌದೇ ಹೌದೇ.
ನಾನು ದಪ್ಪ ಆದದ್ದು ಹೇಗೆ ಗೊತ್ತುಂಟಾ? ತಿಂದಲ್ಲ, ಅದು ಅದಕ್ಕಿಂತ ಮುಂಚೆ ಕೂಡ ದಪ್ಪ ಇದ್ದೆ ನಾನು.
ಡೆಲಿವರಿ ಆದ್ಮೇಲೆ
ಆನಂತರ ಒಂದು ಇಪ್ಪತ್ತು ಕೆ ಜಿ ಆಗಿದೆ ಜಾಸ್ತಿ ಆಯಿತು ಪ್ರೆಗ್ನೆಂಟ್ ಆದಮೇಲೆ. ಸೊ ಅದಕ್ಕಿಂತ ಮುಂಚೆ ನಾನು ದಪ್ಪ ಆಗಲಿಕ್ಕೆ ಕಾರಣ ಎಗ್ ಜಾಸ್ತಿ ತಿಂತಿದ್ದೆ, ಎಗ್ ವೈಟ್ ಉಂಟಲ್ಲ ಜಾಸ್ತಿ ತಿಂತಿದ್ದೆ, ಹಾಗಾಗಿ ನಾನು ವೆಯ್ಟ್ ಜಾಸ್ತಿ ಆದ್ದು.
ನಮ್ಮ ಜಿಮ್ಮಿಗೆ ಪೋಯ್, ನಮ್ಮ ಜಿಮ್ಮಿಗೆ ಪೋಯ್.
ಮತ್ತೇನಂತ ಹೇಳಿದರೆ ಈ ಆಯಿಲ್ ಐಟಮ್ಸ್ <laughs> ಜಾಸ್ತಿ ತಿಂತಿದ್ದೆ. ಅಂದರೆ ಊಟ ಎಲ್ಲ ಕಡಿಮೆ, ಈ ಸ್ನ್ಯಾಕ್ಸ್ ಅದು ಇದು ಅಂತೆಲ್ಲ ತಿಂತಾ ಇದ್ದಲ್ಲ, ಹಾಗೆ ಸ್ವಲ್ಪ ದಪ್ಪ ಆಗಿದ್ದೆ. ಸೊ ಪ್ರೆಗ್ನೆಂಟ್ ಆದಮೇಲೆ ಹೇಳುದೇ ಬೇಡ, ಅದು ಇದು ಅಂತ ತಿಂದು ಇಪ್ಪತ್ತು ಕೆ ಜಿ ಜಾಸ್ತಿ ಆಗಿದ್ದೆ.
ಅಲ್ಲಿ ಮಾಮಿ ಹೇಳುದು ಮೊಟ್ಟೆ ತಿನ್ಬೇಕು, ಒಂದು ಪೆಗ್ ಹಾಕ್ಬೇಕಂತೆ.
ಈಗ ಹತ್ತು ಕೆ ಜಿ ಅಷ್ಟೇ ಲಾಸ್ ಆದ್ದು, ಇನ್ನು ಒಂದು ಇಪ್ಪತ್ತು ಕೆ ಜಿ ಲಾಸ್ ಆಗಬೇಕು ಅಂತ ಉಂಟು. ನೋಡ, ಒಂದು ವರ್ಷದೊಳಗೆ ಆದರೂ ಸಾಕು ನನಗೆ ಇಪ್ಪತ್ತು ಕೆ ಜಿ ಲಾಸ್ ಆದರೆ. ಸೊ ಹಾಗಾಗಿ ವಾಕಿಂಗ್ ಫಸ್ಟ್ ಡೇ ಇವತ್ತು.
ನಾವು ಜಿಮ್ಮಿಗೆ ಹೋಗುವ,
ಎಂತ ಜಿಮ್ಮೆಲ್ಲ ಬೇಡ, ಹಂಗೆ ನ್ಯಾಚುರಲ್ ಆಗಿ weight loss ಆಗಬೇಕು.
ನಾವು ಜಿಮ್ಮಿಗೆ ಹೋಗುವ, ಜಿಮ್ಮಿಗೆ ಹೋಗುವ.
ಸೊ ಇವತ್ತು ಫಸ್ಟ್ ಡೇ, ಎಲ್ಲ ಡೇದು ಮಾಡ್ತೇನೆ ಗೊತ್ತಿಲ್ಲ, ಬಟ್ ನಾನು ಕಂಟಿನ್ಯೂಸ್ ಆಗಿ ಇದನ್ನು ಸೀರಿಯಸ್ ಆಗಿ ತಗೊಂಡು ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ಹಾಗಾಗಿ ವ್ಲಾಗ್ ನೋಡಿದಾಗೆಲ್ಲ ನನಗೆ ನೆನಪಾಗಬೇಕು, ಅದಕ್ಕಾಗಿ ಇವತ್ತು ವ್ಲಾಗಲ್ಲಿ ವೀಡಿಯೋ ಮಾಡ್ತಿದ್ದೇನೆ. ಈ ಎಂಚಿನ ವೀಡಿಯೋ ಅನ್ಕೊಂಡಿದ್ದೀವಿ.
ಸ್ನ್ಯಾಪಿ
ಸೊ ಈಗ ವಾಕಿಂಗ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ನೋಡುವ, ಕೀರ್ತನ ವೀಡಿಯೋ ಮಾಡಿದರೆ ಅದನ್ನು ಕೂಡ ಹಾಕ್ತೇನೆ. ಬಾಯ್.
ಮಾಡ್ತೇನೆ ಮಾಡ್ತೇನೆ. ನೀವು ನೀವು ಐಕ್ಲ ಸಪ್ರ ಅದಕ್ಕೆ ಸಹ ಸಪ್ರ
ನಾನು ಮದುವೆಗಿಂತ ಮುಂಚೆ ಇಲ್ಲೇ ವಾಕಿಂಗ್ ಎಲ್ಲ ಮಾಡ್ತಾ ಇದ್ದೆ. ಇದೆಲ್ಲ ಫುಲ್ ಇಲ್ಲಿ ಹುಲ್ಲೆಲ್ಲ ಇತ್ತು ಗೊತ್ತಾ.
ಎಂಜಿ
ಹುಲ್ಲೆಲ್ಲ ಇರುವಾಗ ನಾನು ವಾಕಿಂಗ್ ಮಾಡಿ ಬರುವಾಗ ಆರು ಗಂಟೆ ಕಳೆದಿದೆ, ಆರು ಆರೂವರೆ ಆಗಿದೆ. ನನಗೆ ಇದು ಏಡಿ ಕಚ್ಚಿತು, ಅದು ಹಾವು ಕಚ್ಚಿದಾಗಿತ್ತು, ಏಡಿ ಕಚ್ಚಿದ್ದು. ಮತ್ತೆ ನಾನು ಹೋಗಲೇ ಇಲ್ಲ ವಾಕಿಂಗ್. ಈಗ ಸ್ವಲ್ಪ ಒಣಗಿದೆ ಅಲ್ವಾ, ಈಗ ಎಲ್ಲ ಏಡಿ ಎಲ್ಲ ಬರಲಿಕ್ಕಿಲ್ಲ. ಆಗ ಗದ್ದೆ ಎಲ್ಲ ಸ್ವಲ್ಪ ನೀರೆಲ್ಲ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ಗಾಳಿ ಬೀಸ್ತುಂಟು ನೋಡಿ. ದೊಡ್ಡಮ್ಮನ ರೈ ನೈಟಿ ರಾಪುತುಂಟು.
ದೊಡ್ಡಮ್ಮನ ಚಪ್ಪಲ್ ತೋರಿಸಿ, ಜಾತ್ರೆನ ತೆಗ್ದದ್ದು.
ಹಾ ನೋಡಿ, ನನ್ನ ಮಾಮಿ ಹೋಗಿದ್ದೆ.
ಮಾಮಿ ಬೂರ್ಯಾರ
ನಾನು ಇಷ್ಟು ಸ್ಲೋ ಹೋದ್ರೆ ನನ್ನ ವರ್ಕೌಟ್ ಆದಾಗೆ.
ಬೂರ್ಯಾರ
ನಾನು ಸ್ವಲ್ಪ ಫಾಸ್ಟಾಗಿ ಹೋಗ್ಬೇಕಾಗ್ತದೆ ಗೈಸ್, ಹಾಗಾಗಿ ವಿಡಿಯೋ ಆಫ್ ಮಾಡ್ತಿದ್ದೇನೆ. ಬಾಯ್.
ನೋಡಿ ಗೈಸ್, ನಾವು ಪಾಪ ಅಲ್ಲೆಲ್ಲ ಹೋಗ್ತಿದ್ದೇವೆ. ಮಾಮಿ ಇವಾಗ ಎಂಚಲ್ಲದು ಮಾಮಿ?
ಯಾನು ಹುಷಾರಲ್ಲ ಬೊಂಬೆ ಮಾಮಿ.
ಬೊಂಬಾಯಿ ಮಾಮಿ.
ದಾದನ್ನ ಅವ ಎಂಕಿಲ್ಲನೆ.
ಮಾಮಿ ಬಲೆ ನಂಬೈ.
ಹಾ
ಎಲ್ಲಿಗೆ ನೀವು ಬರುದಿಲ್ವಾ? ಎಬೇ, ನಾವು ರೈಲ್ವೆ ಟ್ರ್ಯಾಕಿಗೊಮ್ಮೆ ಹೋಗಿ ಬರುವ. ನಾನು ಹೋಗ್ತೇನೆ, ನಾವೊಮ್ಮೆ ಹೋಗಿ ಬರ್ತೇನೆ. ನೋಡಿ ಗೈಸ್, ನೋಡಿ ಗೈಸ್, ಈಗ ರೈಲ್ ಬರುವ ಹೊತ್ತು ಆಗ್ಲಿಲ್ವಾ ಅಂತ. ಅಲ್ಲಿ ಆರೆಂಜ್ ಕಲರ್ ಕಾಣ್ತಾ ಉಂಟು, ಬರ್ಲಿಕ್ಕೆ ಆಗ್ಲಿಲ್ಲ ರೈಲ್. ಅಮ್ಮ ಹಾಯ್ ಓಲ ತೋಜ್ಜ. ನೋಡಿ ಗೈಸ್, ರೈಲ್ ಬರ್. ಕವಿತಕ್ಕ ಮತ್ತು ಮಾಮಿ ವಾಕಿಂಗ್ ಮಾಡ್ತಿದ್ದಾರೆ. ನಾನು ವಾಕಿಂಗ್ ಮಾಡುದಿಲ್ಲ, ನಾನು ಸಪ್ಪುರಲ್ಲ, ಅದಕ್ಕೆ ಬೇಡ ಅಂತೇಳಿ. ಅಲ್ಲಿ ಕಾಣ್ತಾ ಉಂಟು ಅವರು ವಾಕಿಂಗ್ ಮಾಡುದು. ಗೈಸ್, ಎಂತ ಗೊತ್ತುಂಟಾ, ಇಲ್ಲಿ ರೈಲ್ವೆ ಟ್ರ್ಯಾಕಲ್ಲಿ ನವಿಲು ಉಂಟು ನೋಡಿ, ಕಾಣ್ತದಾ? ಅಲ್ಲಿ ನೋಡಿ ನವಿಲು ಹೋಗ್ತಾ ಉಂಟು, ನವಿಲು ಹೋಗ್ತಾ ಉಂಟು ರೈಲ್ವೆ ಟ್ರ್ಯಾಕಲ್ಲಿ. ಯಾರು ಇಲ್ಲ, ನಾನೊಬ್ಬಳೇ ಇರುದು ಟ್ರ್ಯಾಕಲ್ಲಿ. ಎಲ್ಲ ಹೋದ್ರು, ಮಾಮಿ ಎಲ್ಲ ಹೋದ್ರು, ಪಿಂಕಿ ಅಕ್ಕ ಒಬ್ಬರು ಇರುದಲ್ಲಿ ವಾಕಿಂಗ್ ಮಾಡ್ತಾ ಇರುದು. ಪಾಪ ಕವಿತಕ್ಕನಿಗೆ ಬಚ್ಚಿತಂತೆ, ಹೋಗಿ ನೋಡುವ. ಕವಿತಕ್ಕನಿಗೆ ಬಚ್ಚಿತಂತೆ. ಬಚ್ಚಿನ ಅರ್ಧ ಗಂಟೆಡೆ, ಅರ್ಧ ಗಂಟೆಯಲ್ಲೇ ಬಚ್ಚಿತಂತೆ ಪಾಪ.
ಎಲ್ಲ ಬಚ್ಚಿ ಹೋಯ್ತು, ಇವಳು ಕೂತದ್ದು ಖಾಲಿ, ನಾನು ಮಾತ್ರ ನಡ್ದದ್ದು ಆಯಿತಾ, ಬಚ್ಚಿ ಹೋಯ್ತು.
ನಂಗೆ ಸಹ ನಂಗೆ ಸಹ ಬಚ್ಚಿತು.
ಈಗ ಮನೆಗೆ ಹೋಗಿ ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಮಾಡಿ, ಅಂದರೆ ಫಸ್ಟ್ ಡೇ ಅಲ್ವಾ, ಒಂದು ಎಷ್ಟು ಮೂವತ್ತೈದು ನಿಮಿಷ ಅಲ್ಲ ಅದು, ಮೂವತ್ತೈದು ನಿಮಿಷ ಮಾತ್ರ ಅದು, ಅದಕ್ಕಿಂತ ಜಾಸ್ತಿ ಆಗಲಿಲ್ಲ, ಸುಸ್ತಾಗಿ ಹೋಯಿತು.
ಹ್ಞೂ ಮೂವತ್ತೈದು.
ಸಿಸೇರಿಯನ್ ಆಗಿರೋದ್ರಿಂದ ಸ್ವಲ್ಪ ಜಾಗೃತಿ ಇರಬೇಕು ಕೂಡ ಹೇಳಿದ್ದಾರೆ. ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಯಿತು ಅಂತ ಹೇಳಿ ನಿಲ್ಲಿಸಿಬಿಟ್ಟಿದ್ದೇನೆ. ಇನ್ನು ಸ್ವಲ್ಪ ಈಗ ಲೈಟಾಗಿ ಎಕ್ಸಸೈಸ್ ಮಾಡಿ ನೋಡುವ ಎಷ್ಟು ಒಂದು ಟೂ ತ್ರೀ ಮಂತ್ ಹೀಗೆ ಕಂಟಿನ್ಯೂ ಮಾಡಿದರೆ ಖಂಡಿತ weight loss ಆಗ್ಬೋದು.
ಸ್ನಾನ ಮಾಡ್ಲಿಕ್ಕೆ ಉಂಟು, ಬೇಗರಿದೆ ಅಲ್ಲ.
ನನಗೆ ನನ್ನ ಟಾರ್ಗೆಟ್ ಇರುವಂಥದ್ದು ಇಪ್ಪತ್ತು ಕೆ ಜಿ ಲಾಸ್ ಆಗಬೇಕು ಅಂತ. ಸೊ ಎಷ್ಟು ಕೆ ಜಿ ಅಂತ ಹೇಳೋದಿಲ್ಲ, ಈಗ ಎಷ್ಟು ಕೆ ಜಿ ಇದ್ದೇನೆ ಅಂತ ಹೇಳೋದಿಲ್ಲ. ಇವಳು ನೋಡಿ ನನ್ನಾಗೆ, ನಾನು ಇವಳ ಏಜಲ್ಲಿರುವಾಗ ಹೀಗೆ ಇದ್ದೆ, ಗುಂಡು ಗುಂಡು ಗುಂಡಿದ್ದೆ ನಾನು ಆಗಲೇ ದಪ್ಪ ಇದ್ದೆ ಅಲ್ವಾ.
ಆ ಇತ್ತೊಂಚೂರು ಸಪ, ಈಗ ಸ್ವಲ್ಪ ಸಪುರಾಗಿದೆ
ಹಾಗಾಗಿ ಅದು ಕೆಲವರಿಗೆ ಏನು ಹೇಳ್ತಾರಲ್ಲ, ಹಾಂ ಇಂಥದ್ದೊಂದು ಕೆಲವರಿಗೆ ಅದು ಎಂತ ತಂದೆಯಿಂದ ಬರ್ತದೆ, ತಾಯಿಯಿಂದ ಬರ್ತದೆ, ಆ ಥರ ಎಲ್ಲ ಹೇಳ್ತಾರಲ್ವ, ಅದೇ ವಂಶ ಪಾರಂಪರಿಕವಾಗಿ ಬರುವಂಥದ್ದು. ಸೊ ಹಾಗಾಗಿ ನನ್ನ ತಂದೆ ದಪ್ಪ ಇದ್ದರು, ಹಾಗಾಗಿ ನಾನು ಕೂಡ ದಪ್ಪ, ತಂದೆ ದಪ್ಪ ಇದ್ದರು, ಹಾಗಾಗಿ ನಾನು ಕೂಡ ದಪ್ಪ.
ಅಂದ. ಹ್ಮ್.
ಸೊ ಆದರೆ ಏನು ಹಠ ಬಿಡೋದಿಲ್ಲ, ನೋಡುವ ಎಷ್ಟು ಸಪುರ ಆಗ್ತೇನೆ ಅಂತ.
Yeah.
ನೋಡಿ, ಸಚಿನ್ ಮಾಣಿ ಕಾಪಿ ಕಾಡ್ರವರಿದ್ದಾರೆ, ಸಂಜಯ್ ಮಾಣಿ ಕಾಪಿ ಕಾಡ್ರವರಿದ್ದಾರೆ, ಕೀರ್ತನ ಮೊಟ್ಟೆ ತಡ್ಕ.
ಮೊಟ್ಟೆ.
ನೋಡಿ, ಮೀನು ಕಜಿಪು.
ಮೀನು ಜರ.
ನನಗೆ ಮಾತ್ರ ಡಿಸ್ಕೋ ಮೀನು, ಇವರಿಗೆಲ್ಲ ಬಂಗುಡೆ ಮೀನು.
ಅವಳು ಆಮ್ಲೆಟ್ ಸ್ಪೆಷಲ್.
ಬೇರೆ ಸಾಕಲ್ಲ.
ಯಾರು ಇನ್ನು ಮಲಗ್ಲೇ ಇಲ್ಲ.
ಗಂಟೆ ನಲವತ್ತು ನಿಮಿಷ.
ಹಾ, ಯಾರು ಇನ್ನು ಮಲಗ್ಲೇ ಇಲ್ಲ.
ಅವನೊಬ್ಬ ಮಲಗಿದ್ದಾನೆ.
ಅಲ್ಲಿ ನೋಡಿ, ಫೈಟ್ ಆಗ್ತಾ ಉಂಟು, ಫೈಟ್ ಆಗ್ತಾ ಉಂಟು. ತಿಕ್ಕಿ ಇವರು ಇವರು ನೋಡಿ, ರಜಾಲ್ ಅಣ್ಣ ಮಲಗಿದ್ದಾರೆ. ವಿಶಾಲ್ ಅಣ್ಣ, ಗುಡ್ ಮಾರ್ನಿಂಗ್.
ಬರದಿರೆ ಏನಂತೆ ಓಡಾಟ ತೇಲಾಟ ಇದ್ರೆ ಬರದಿರೆ ಏನಂತೆ ಓಡಾಟ ತೇಲಾಟ ಒಳಗೊಳಗೆ ನೋಡಾಟ. ಅಕ್ಕ ಓಯ್ ಕೊಡಂತಲ್ಲ.
ಸಮಯ ಹನ್ನೊಂದು ಗಂಟೆ ನಲವತ್ತು ನಿಮಿಷ. ನೋಡಿ, ಮಗು ಎದ್ದಿದ್ದಾಳೆ, ನನ್ನ ತಮ್ಮ ಮಲಗಿಸ್ತಾ ಇದ್ದಾನೆ. ಹನ್ನೊಂದು ಗಂಟೆ ನಲವತ್ತ ಮೂರು ನಿಮಿಷ ಆಯ್ತು. ಅವನೊಬ್ಬ ಮಾತ್ರ ಸ್ವಲ್ಪ ಒಮ್ಮೆ ನಿದ್ದೆ ಮಾಡ್ತಾನೆ, ಒಮ್ಮೆ ಎದ್ದೇಳ್ತಾನೆ.
ನಾಟಕ.
ಏಳು ಉಗುರು ಕಚ್ಚುತ್ತಾ ಇದ್ದಾಳೆ ಇಲ್ಲಿ. ನೋಡಿ ಗೈಸ್, ಕೀರ್ತನ ನನ್ನ ಡ್ರೆಸ್ ಹಾಕಿದಾಳೆ. ಆ ಆ ನನ್ನ ಡ್ರೆಸ್ ಹಾಕಿದಾಳೆ. ಹಾಗಾದ್ರೆ ನಾನು ಎಷ್ಟು ಸಪುರ ಇದ್ದೆ ನೋಡಿ. ಕೀರ್ತನ ಅಷ್ಟು ಸಪುರ ಇದ್ದೆ. ಅಡಿ ಮಗುವನ್ನ ಮಲಗಿಸ್ಲಿಕ್ಕೆಲ್ಲ. ಇನ್ನು ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ
ಸಬ್ಸ್ಕ್ರೈಬ್. ಬೆಲ್ ಬಟನ್ ಮತ್ತೆ ಒತ್ತಿ ಮರಿಬೇಡಿ.
ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ <laughs> bell icon.
ಮತ್ತೆ bell
Okay, so ನಾಳೆ ಸಿಗೋಣ ಮಧ್ಯಾಹ್ನ. Tata, bye, take care.
Bye bye bye.